ನಮಸ್ಕಾರ ರೀ ಎಲ್ಲರಿಗೂ, VaishnaviFoodWorld ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಫೇಮಸ್ kiraksali palya ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ ರೀ. ಭಾಳ ಮಸ್ತ್ ಆಗ್ತೈತಿ, ಎಷ್ಟು ರೊಟ್ಟಿ ತಿಂತೀವಿ ಅನ್ನೋದ ಗೊತ್ತಾಗಿಲ್ಲ ರೀ. ಬರ್ರಿ ಹಂಗಾದ್ರೆ ನೋಡ್ಕೊಂಬರೋಣ. ಇಲ್ಲಿ ನೋಡ್ರಿ, ಇಲ್ಲಿ ಮೂರು ನಾನು ಮೂರು ಕಿರಕ್ಸಾಲಿ ಸೊಪ್ಪಿನ ಕಟ್ಟಿರ್ತದಲ್ರಿ, ಅದನ್ನು ಶಿವ್ಡ್ ಅಂತೇವ್ರಿ ನಾವು. ಇದನ್ನ ಚಲೋತ್ ನಂಗೆ ಸೋಸ್ ಇಟ್ಕೊಂತೇವ್ರಿ. ಈಗ ಒಂದು ಐದರಿಂದ ಆರು ಸಲ ತೊಳಿಬೇಕ್ರಿ, ಇದ್ರಾಗ ಮಣ್ಣು ಭಾಳ ಇರ್ತೈತಿ. ಹಾಗಾಗಿ ಒಂದು ಐದು ಐದರಿಂದ ಆರು ಸಲ ತೊಳ್ಕೊಂಡು ಈ ಈ ಥರ ಸಾಣ್ಗಿ ಬುಟ್ಟಿ ಒಳಗೆ ನೀರೆಲ್ಲ ಸೋಸಾಕಿಡ್ಬೇಕ್ರಿ. ಈ ಈ ಕಡೆ ಒಂದು ಬಾಳ್ಗಿ ಇಟ್ಕೊಂಡೇನ್ರಿ. ಈಗ ಇದಕ್ಕೆ ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೊಳಕತ್ತೀನಿ ರೀ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋರು ನಡಿತೈತಿ, ಏನಾಗೋದಿಲ್ಲ, ಸೊಪ್ಪು ಮಸ್ತ್ ಆಗ್ತೈತಿ. ಈಗ ಎಣ್ಣೆ ಚಲೋದ್ ನಂಗೆ ಕಾಯ್ಬೇಕ್ರಿ. ಕಾದ್ಮೇಲೆ ಇದಕ್ಕೆ ಈಗ ಏನೇನು ಹಾಕೋಬೇಕಪ್ಪ ಅಂಥೇಳಿ ಹೇಳ್ತೀನಿ ನೋಡ್ರಿ. ಈಗ ಈಗ ಇದಕ್ಕೆ ಒಂದು ಉಳ್ಳಾಗಡ್ಡಿ, ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿ ಮತ್ತು ಒಂದು ಗಡ್ಡಿ ಅಷ್ಟು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೇನ್ರಿ. ಹಸೆ ಖಾರ, ಉಪ್ಪು ಮತ್ತು ಅರ್ಶಿಣ ಪುಡಿ ತೊಗೊಂಡೇನ್ರಿ. ಈಗ ಎಣ್ಣೆ ಕಾದೈತಲ್ರಿ. ಈಗ ಮೊದ್ಲಿಗೆ ಏನಂದ್ರೆ ಉಳ್ಳಾಗಡ್ಡಿ ಹಾಕೋಬೇಕು, ಸಣ್ಣಗೆ ಹೆಚ್ಚಿದ್ದು ಉಳ್ಳಾಗಡ್ಡಿ ಹಾಕೋಬೇಕು. ಆಮೇಲೆ ಅದ್ರ ಜೊತೆನೇ ಈಗ ಬೆಳ್ಳುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿನ ಚಲೋತ್ನಂಗೆ ಜಜ್ಜಿ ತಗೋರಿ, ಅಂದ್ರೆ ಇದು ವಾಸನೆ ಮಸ್ತ್ ಆಗ್ತೈತಿ, ಪರಿಮಳ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತ್ರಿ. ಈ ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಹಾಕೊಂಡ್ಮೇಲಂತೂ ಮಸ್ತ್ ವಾಸನೆ ಬರ್ತೈತಿ ನೋಡ್ರಿ. ಇದನ್ನ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕು. ಇದ್ರದ್ದು ಏನಂದ್ರೆ ಘಮ ಮಸ್ತ್ ಇರ್ತೈತಿ. ಈ ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಒಟ್ಟೆ ಬಾಯಾಗ ಬರಬಾರ್ದು ನೋಡ್ರಿ, ಸಣ್ಣಗೆ ಹೆಚ್ಕೋಬೇಕು. ಅಂದ್ರೆ ಈ ಸೊಪ್ಪನಾಗ ತಿನ್ನಕ್ಕೆ ಮಸ್ತ್ ಆಗ್ತೈತಿ. ಇದಕ್ಕೆ ಒಟ್ಟೆ ಟೊಮೆಟೊದು ಏನು ಹಾಕೋಬೇಡ್ರಿ, ಬರೀ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಒಗ್ಗರಣೆ ಕೊಡ್ರಿ. ನಿಮ್ಗೆ ಉಳ್ಳಾಗಡ್ಡಿ ಬ್ಯಾಡ ಅಂತ ಹೇಳಿದ್ರು ನಡಿತೈತಿ, ಬರೀ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರು ನಡಿತೈತಿ. ಈಗ ಇದಕ್ಕೆ ಹಸೆ ಖಾರ, ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕೊಳಕತ್ತೀನಿ. ಹಸೆ ಖಾರ ನೋಡ್ರಿ, ಇಲ್ಲಿ ಇಲ್ಲ ಇಲ್ಲ ಅಂತಂದ್ರೆ ಏನು ಮಾಡ್ಬೇಕಂದ್ರೆ ಹಸಿ ಮೆಣಸಿನ್ಕಾಯಿನ ಸಣ್ಣಾಗಿ ಹೆಚ್ಚಿ ಹಾಕೋರಿ. ನಾ ಹಸಿ ಮೆಣಸಿನ್ಕಾಯಿ ಯಾಕೆ ಹಾಕೊಂಡಿಲ್ಲ ಅಂತ ಹೇಳಿದ್ರೆ ಬಾಯಾಗ ಬರ್ತೈತಿ ಅಂತ. ಹಿಂಗೆ ಏನು ಈಗ ಹಿಂಗೆ ಹಸೆ ಖಾರ ಹಾಕೊಳೋದ್ರಿಂದ ಒಟ್ಟ ಬಾಯಾಗ ಬರಂಗಿಲ್ಲ ರೀ, ಈ ಸೊಪ್ಪಿನ ಜೊತೆ ಗೊತ್ತಾಗಂಗಿಲ್ಲ. ಹಾಗಾಗಿ ಖಾರ ತಿನ್ನೋರಾಗಿದ್ರೆ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋರಿ, ನಡಿತೈತಿ. ಮತ್ತು ನೋಡ್ರಿಲೇ ಚಲೋ ನಂಗೆ ಫ್ರೈ ಆಗ್ಬೇಕಿವ, ಒಟ್ಟು ಈ ಸೊಪ್ಪನಾಗ ಬರಬಾರ್ದು, ತಿನ್ನಕ್ಕೆ ಚಲೋ ಅನ್ಸಂಗಿಲ್ಲ. ಈಗ ಇದೆಲ್ಲ ಫ್ರೈ ಆದಮೇಲೆ ಈ ಸೊಪ್ಪೇನು ತೊಳೆದಿಟ್ಕೊಂಡಿದ್ವಲ್ರಿ, ಆ ಸೊಪ್ಪನ್ನ ಹಾಕೊಂಡೇನ್ರಿ. ಈಗ ದೊಡ್ಡ ಬಾಳ್ಗಿನ ತಗೋರಿ ಇದಕ್ಕೆ, ಯಾಕಂದ್ರೆ ಮೂರು ಶೂಡ್ನಷ್ಟು ತೊಗೊಂಡೇನಲ್ರಿ, ಭಾಳ ಇರ್ತೈತಿ. ಆದ್ರೆ ಫುಲ್ ಫ್ರೈ ಆದ್ಮೇಲಂತೂ ಭಾಳ ಅಂದ್ರೆ ಭಾಳ ಸ್ವಲ್ಪ ಆಗ್ತೈತ್ರಿ ಇದು ಎಣ್ಣೆ ಒಳಗೆ ತಾಳ್ಸಿದ್ಮೇಲೆ. ನೋಡ್ರಿಲೇ ಈಗ ಎಲ್ಲ ಚಲೋತ್ನಂಗೆ ಕೈ ಆಡ್ಸ್ಕೋಬೇಕು, ಕೆಳಗಿನ ಮ್ಯಾಲೆ ಮ್ಯಾಲಿನ ಕೆಳಗೆ ನೋಡ್ರಿಲೇ ಈ ಒಗ್ಗರಣೆ ಜೊತೆ ಚಲೋತ್ನಂಗೆ ಕೈ ಆಡ್ಸ್ಕೋಬೇಕು. ಈ ಉಪ್ಪು ಹಾಕಿರ್ತೇವಲ್ರಿ, ನೀರು ಒಡೆದು ಬಿಡ್ತೈತಿ. ನೀರೆಲ್ಲ ಹೋಗೋ ಮಟನೂ ಇದನ್ನ ಫ್ರೈ ಮಾಡ್ಕೋಬೇಕು ಸೊಪ್ಪು.
ಮತ್ತು ಉಪ್ಪು ನೀವು ಇನ್ನೊಂದು ಏನಂದ್ರೆ ಒಗ್ಗರಣೆ ಎಲ್ಲ ಹಾಕಿ ಸೊಪ್ಪೆಲ್ಲ ಹಾಕಿ ಲಾಸ್ಟಿಗೂ ಹಾಕೋಬೋದು, ಹಂಗೆ ಹಾಕಿದ್ರು ನಡಿತೈತಿ, ಅಷ್ಟು ನೀರು ಬಿಡಂಗಿಲ್ಲ ರೀ. ನಾವು ಒಗ್ಗರಣೆ ಒಳಗೆ ಹಾಕೊಂಡ್ರು ಬರ್ತೈತಿ. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಇರ್ತೈತಿ, ಅಲ್ಲೂ ಪ್ರೆಸ್ ಮಾಡಿರಿ. ಮತ್ತು ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ ರೀ, ನೀವ ಮೊದಲು ನೋಡ್ಬೋದು. ಭಾಳ ಚಲೋ ಚಲೋ ರೆಸಿಪಿ ಅಂದ್ರೆ ಈಸಿಯಾಗಿ ಹೆಂಗೆ ಮಾಡೋದಪ್ಪ ಮತ್ತು ಚಲೋ ಟಿಪ್ಸು ಟ್ರಿಕ್ಸ್ ಎಲ್ಲ ಹೇಳ್ಕೊಡ್ತೀನಿ ರೀ ನಾನು. ಒಟ್ಟು ಎಲ್ಲೂ ಮಿಸ್ ಮಾಡ್ಲಾರ್ದ ಪೂರ್ತಿ ವಿಡಿಯೋ ನೋಡ್ರಿ. ಈಗ ನೋಡ್ರಿ ಇಲ್ಲೇ ಎಷ್ಟು ಈಗ ನೋಡಾಕತ್ತೀರಿ, ಎಷ್ಟು ಕಡಿಮೆ ಅನ್ಸಾಕತೈತಿ. ಈಗ ಇನ್ನೂ ಫ್ರೈ ಆದ್ಮೇಲೆ ಅಂತೂ ಇನ್ನೂ ಭಾಳ ಕಡಿಮೆ ಆಗ್ತೈತಿ ಇದು. ಈ ರೊಟ್ಟಿ ಜೊತೆ ಅಂತೂ ಭಾಳ ಮಸ್ತ್ ಆಗ್ತೈತಿ ನೋಡ್ರಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ರೀ ಈ ಪಲ್ಯ. ಉತ್ತರ ಕರ್ನಾಟಕದಾಗಂತೂ ಎಲ್ಲರಿಗೂ ಇಷ್ಟನ ಅಂತ ಅನ್ಕೊಂತೇನೆ ನಾನು. ಈ ಬಿಸಿ ಬಿಸಿ ರೊಟ್ಟಿ ಒಳಗೆ ಒಂಚೂರು ಮ್ಯಾಲೆ ಈ ಪಲ್ಯ ಹಾಕೊಂಡು ತಿಂದ್ಬಿಟ್ರೆ ನಾವು ರೊಟ್ಟಿನ ಖಾಲಿ ಮಾಡಿಬಿಡ್ತೀವಿ ರೀ. ಎಷ್ಟು ರೊಟ್ಟಿ ತಿಂತೇವೆ ಅನ್ನೋದ ಗೊತ್ತಾಂಗಿಲ್ಲ, ಅಷ್ಟು ಮಸ್ತ್ ಆಗ್ತೈತಿ ಇದು. ನೋಡ್ರಿ ಇಲ್ಲಿ ಫುಲ್ ನೀರೆಲ್ಲ ಹೋಗೋ ಮಟನೂ ಇದನ್ನ ಮುಚ್ಚಿ ಒಂದು ಹತ್ತು ನಿಮಿಷ ಇಟ್ಬಿಡ್ರಿ. ಕೆಳಗೆ ನೀರೆಲ್ಲ ಹೋಗಿ ಚಲೋತ್ನಂಗೆ ಏನಂದ್ರೆ ಫ್ರೈ ಆಗ್ಬೇಕಿದು ಸೊಪ್ಪು. ನೋಡ್ರಿ ಇಲ್ಲಿ ನೀವೇ ನೋಡಾಕತ್ತೀರಿ, ಎಣ್ಣೆ ಬಿಟ್ಕೊಂಡೈತಿ, ನೀರೆಲ್ಲ ಕಡಿಮೆ ಆಗೈತಿ. ಹಿಂಗಾಗ್ಬೇಕ್ರಿ ಇದು. ಇಷ್ಟಾದಮೇಲೆ ಪೂರ್ತಿ ಪಲ್ಯ ಆಗೈತಂತ. ಈಗ ನೋಡ್ರಿ, ಆಗಲ್ ನೋಡಿದ್ರಿ ನೀವು ಸೊಪ್ಪು ಎಷ್ಟಿತ್ತು, ಎಷ್ಟು ಜಾಸ್ತಿ ಇತ್ತು ಅಂತ ಹೇಳಿ. ಎಣ್ಣೆಗೆ ಫ್ರೈ ಆದ್ಮೇಲೆ ನೋಡ್ರಿ ಎಷ್ಟು ಸ್ವಲ್ಪ ಆಗೈತಿ. ಹಿಂಗರಿ ಇದು. ಎಷ್ಟು ರೊಟ್ಟಿ ತಿಂತೇವೆ ಅನ್ನೋದ ಗೊತ್ತಾಗಿಲ್ಲ ರೀ, ಆದ್ರೆ ಮಾತ್ರ ಸೊಪ್ಪನ ಖಾಲಿ ಆಗಿಬಿಡ್ತೈತಿ. ಮತ್ತು ನೀವು ಮಾಡ್ಕೊರ್ಲ ಈ kiriksali palya ಮತ್ತು ಹೆಂಗಾಗೈತೆ ಅಂತ ಹೇಳಿ ಒಂದು ಕಮೆಂಟ್ನಾಗ ಬರೆದು ತಿಳಿಸ್ರಿ. ಮತ್ತು ಎಲ್ಲೂ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮಸ್ತ್ ಸಿಗ್ತೀನಿ ರೀ ನಿಮ್ಗೆ. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.